ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಲೈವ್ ಬಂದಾಗ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಿನ್ನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಹದಿನೆಂಟನೇ ತಾರೀಕು ನಡೆದಂಥ NET U G C NET Kannada ಪ್ರಶ್ನೆ ಪತ್ರಿಕೆಯನ್ನು ಅಪ್ಲೋಡ್ ಮಾಡಿದ್ದೀನಿ. ನೀವು ಅದನ್ನು ನೋಡಿ, ಅದರಲ್ಲಿರುವಂಥ ಪ್ರಶ್ನೆಗಳನ್ನ ನೋಡಿ ಉತ್ತರಗಳನ್ನು ಗುರ್ತಾಕೊಳ್ಳಿ. ಕಾರಣ ಏನು ಅಂತ ಹೇಳಿದ್ರೆ, ಆ ಎಕ್ಸಾಮ್ ರದ್ದು ಮಾಡಿರೋದ್ರಿಂದ ಕೀ ಆನ್ಸರ್ಗಳನ್ನ ಬಿಡುವಂಥ ಸಾಧ್ಯತೆ ಕಡಿಮೆ. ಆ ಪ್ರಶ್ನೆ ಪತ್ರಿಕೆ ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಅನುಕೂಲ ಆಗುತ್ತೆ ಅಂದರೆ ಕೆಲವು ಪ್ರಶ್ನೆಗಳು ಸಾಮಾನ್ಯ ಕನ್ನಡಕ್ಕೆ ಅನುಕೂಲ ಆಗುತ್ತೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ತೆ. ಆಡಿಯೋ ಪ್ರಾಬ್ಲಮ್ ಇದೆ ಅಂತ ನಿನ್ನೆ ಕ್ಲಾಸಲ್ಲಿ ತುಂಬ ಜನ ಮೆಸೇಜ್ ಹಾಕಿದ್ರೆ, ಆಡಿಯೋ ಕ್ಲಿಯರ್ ಇದೆಯಾ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಮೆಸೇಜ್ ಹಾಕಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ಮೆಸೇಜ್ ಮಾಡೋಕ್ಕಾಗುತ್ತೆ. ನೀವು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಎರಡು ಸಾವಿರದ ಹದಿನೇಳರಲ್ಲಿ ನಡೆದಂಥ ಎಫ್ ಡಿ ಎ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನಿನ್ನೆ ನೆಟ್ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ನೀವು ಸಾಮಾನ್ಯ ಕನ್ನಡಕ್ಕೆ ಓದಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನಿಮಗೆ ಲಾಸ್ಟ್ ಕ್ಲಾಸಲ್ಲಿ ಅರವತ್ತೊಂಬತ್ತನೇ ಪ್ರಶ್ನೆ, ಆಕಾಶ, ಬಾಗಿಲು, ಕುದುರೆ, ಮುಂಜಾನೆ ಇವುಗಳಲ್ಲಿ ಮೂರು ಕನ್ನಡ ಶಬ್ದಗಳು, ಒಂದು ಅನ್ಯ ದೇಶೀಯ ಅಥವಾ ಅನ್ಯ ಭಾಷೆಯ ಶಬ್ದ, ಅದನ್ನು ಗುರುತಿಸಿ ಅನ್ನುವಂಥ ಪ್ರಶ್ನೆ ಹೊರಗೆ ನಾನು ಕ್ಲಾಸ್ ಮಾಡಿದ್ದೆ. ಆಕಾಶ ಅನ್ನೋದು ಸಂಸ್ಕೃತ ಪದ. ನೀವು ಆಕಾಶ, ಆಗಸ ತತ್ಸಮ ತದ್ಭವಗಳನ್ನ ನೋಡಿದ್ರೆ ಗುರುತಿಸ್ಬೋದು. ಎಪ್ಪತ್ತರಿಂದ ಎಪ್ಪತ್ತ ಎರಡು ಪ್ರಶ್ನೆ ಸೂಚನೆಯನ್ನು ಕೊಟ್ಟಿದ್ದಾರೆ. ದೋಷವಿದ್ದರೆ ಅದನ್ನು ಸರಿಪಡಿಸಲು ಮುಂದೆ ಕೊಟ್ಟಿರುವ ಪರ್ಯಾಯ ರೂಪಗಳಲ್ಲಿ ಸೂಕ್ತವಾದದನ್ನು ಗುರುತಿಸಿ, ದೋಷವಿಲ್ಲದಿದ್ದರೆ ಸುಧಾರಣೆ ಬೇಕಿಲ್ಲ, ಆಗ ನಾಲ್ಕನ್ನು ಗುರುತಿಸಿ ಅಂತ ಅವರೇ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಮಕ್ಕಳು ಸಂಗೀತವನ್ನು ಸುಶ್ರಾವ್ಯವಾಗಿ ಆಡಿದರು. ನಾವು ವಾಕ್ಯ ಓದ್ಕೊಂಡು ಇದನ್ನು ಗಮನಿಸ್ತೀವಿ. ಇಲ್ಲಿ ನಾಲ್ಕು ನೋಡ್ತೀವಿ. ನಾಲ್ಕರಲ್ಲಿ ಯಾವುದು ಸರಿ ಇದೆ ಅದನ್ನು ನಾವು ಗುರುತಿಸಬೇಕು. Option A B C D ಅವರೇ ಸೂಚನೆ ಕೊಟ್ಟಿರೋ ಪ್ರಶ್ನೆ ಆಗಿರೋದ್ರಿಂದ ಉತ್ತರವನ್ನು ಅವರೇ ಸೂಚಿಸಿದ್ದಾರೆ. ಉತ್ತರ ಇದು ದೋಷ ಆಗಿದ್ದು ಆಡಿದರು ಆಪ್ಷನ್ ಒನ್ ಸರಿಯಾದಂಥ ಉತ್ತರ ಅಂತ. ಓಕೆ, ಈ ಮಾದರಿಯ ಪ್ರಶ್ನೆಗಳಿಗೆ ನೋಟ್ ಮಾಡ್ಕೊಳ್ಳಿ. ಈ ಮಾದರಿಯ ಪ್ರಶ್ನೆಗಳು ಸರಿರೂಪ, ಶುದ್ಧ ರೂಪ, ಕಾಗುಣಿತ ದೋಷವಿಲ್ಲದಿರುವುದು, ಕಾಗುಣಿತ ದೋಷವಿಲ್ಲದಿರುವುದು, ಈ ರೀತಿ ಪ್ರಶ್ನೆಗಳಲ್ಲಿ ಸೂಚನೆಯನ್ನು ಕೊಟ್ಟಿರ್ತಾರೆ. ನಾವು ಓದಬೇಕಾದ್ರೂ ಈ ರೀತಿನೇ ಓದ್ತೀವಿ, ಸರಿಯಾದಂಥ ರೂಪ, ಪದಗಳ ಸರಿಯಾದಂಥ ರೂಪ ಅಂತ. ಇದಕ್ಕೆ ತುಂಬ ಜನ ಕೇಳ್ತಾರೆ ಯಾವ ಪುಸ್ತಕ ಓದ್ಕೋಬೇಕು ಅಂತ. ಆ ಪ್ರಶ್ನೆ ಪತ್ರಿಕೆನ ವಿಶ್ಲೇಷಣೆಗೆ ಒಳಪಡಿಸೋದಕ್ಕಿಂತ ಮುಂಚೆ ಇದಕ್ಕೆ ನೀವೇನು ಮಾಡಬೇಕು ಅಂದರೆ, ಎರಡು ಸಾವಿರದ ಹದಿನೈದಕ್ಕಿಂತ ಮುಂಚೆ ಈ ಮಾದರಿಯ ಪ್ರಶ್ನೆಗಳು ತುಂಬ ಕಠಿಣವಾಗಿರ್ತಿದ್ವು. ಎರಡು ಸಾವಿರದ ಹದಿನೇಳರ ನಂತರ ಸುಲಭ ಅಥವಾ ಸರಾಸರಿ ಈಗಿದ್ದಾವೆ. ಆದ್ರೂ ಸುಲಭ ಅಥವಾ ಸರಾಸರಿ ಇದ್ದರೆ ಪರೀಕ್ಷೆಗಳಲ್ಲಿ ಸಾಕಷ್ಟು ಗೊಂದಲ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ, ಪ್ರಚಲಿತ ವಿದ್ಯಮಾನಕ್ಕೆ ದಿನಪತ್ರಿಕೆಗಳನ್ನು ಓದ್ತೀರ. ಆ ದಿನಪತ್ರಿಕೆಗಳನ್ನ ಓದಬೇಕಾದ್ರೆ ಪದಗಳ ಸರಿರೂಪ ಅಥವಾ ಶುದ್ಧ ರೂಪವನ್ನು ನೋಡಬೇಕು. ಒಂದು ದಿನಪತ್ರಿಕೆ, ಎರಡನೇದು ನಿಘಂಟಿನ ಪದಗಳು, ನಿಘಂಟಿನಲ್ಲಿರುವ ಪದಗಳನ್ನು ಗಮನಿಸಬೇಕು. ಮೂರನೇದು ಪದಗಳ ಸರಿರೂಪಕ್ಕೆ ಪುಸ್ತಕಗಳಿರ್ತವೆ, ಪದಗಳ ಸರಿರೂಪಕ್ಕೆ ಪುಸ್ತಕಗಳಿರ್ತವೆ, ಅವನ್ನ ಗಮನಿಸಬೇಕು. ಮತ್ತು old question paper, old question paper ನೋಡ್ಬೇಕಾದ್ರೆ ಕೀ ಆನ್ಸರ್ನ ಕರೆಕ್ಟಾಗಿ ಗುರ್ತಾಕೋಬೇಕು. ಇಷ್ಟನ್ನು ಕವರ್ ಮಾಡಿಕೊಂಡ್ರೆ ನಿಮಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಅಥವಾ ಪಿ ಡಿ ಒ ಮೂವತ್ತೈದಕ್ಕೆ ಏನು ಎರಡರಿಂದ ಮೂರು ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ಇಷ್ಟು ಸಾಕಾಗುತ್ತೆ. ಆದರೆ ಯಾರಾದರೂ ಹೊಸ್ದಾಗಿ ಪ್ರಿಪ್ರೇಷನ್ ಮಾಡ್ತಾ ಇರೋರಿದ್ದರೆ ಆ ಪ್ರಶ್ನೆಗಳನ್ನ ನೋಡಿದಾಗ, ಅಂದರೆ ಈಗ ನೀವು ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ನೋಡಿದ್ರೆ ಅವು ಈಸಿ ಅನ್ನಿಸ್ತವೆ. ಪರೀಕ್ಷಾ ಕೊಠಡಿಯಲ್ಲಿ ಕೂತಾಗ ನಾಲ್ಕು ಒಂದೇ ರೀತಿ ಆಪ್ಷನ್ಸ್ ಇರ್ತವೆ, ಹಾಗಾಗಿ ಅಲ್ಲಿ ಸ್ವಲ್ಪ ಗೊಂದಲ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಮತ್ತು ಇನ್ನೊಂದು ವಿಚಾರ ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಎರಡು ರೂಪ ಸರಿ ಇರ್ತವೆ. ಈಗ ಉದಾಹರಣೆಗೆ ಪ್ರಧಾನ ಪ್ರಧಾನ, ಅಲ್ಪ ಪ್ರಾಣ ಮತ್ತು ಮಹಾಪ್ರಾಣ ಎರಡೂ ಸರಿ, ಎರಡರ ಅರ್ಥನೂ ಬೇರೆ ಬೇರೆ. ನಾವು ಎಲ್ಲಿ ಬಳಸ್ತೀವಿ ಅನ್ನೋದ್ರ ಮೇಲೆ ಅದರ ಅರ್ಥ ಇರುತ್ತೆ. ಮಹಾಪ್ರಾಣ ಬಂದರೆ ಮುಖ್ಯ ಅಂತ ಪ್ರಧಾನಮಂತ್ರಿ ಅಂತೀವಲ್ಲ, ಅದೇ ಅಲ್ಪ ಪ್ರಾಣ ಇದ್ದರೆ ಪ್ರಶಸ್ತಿ ಪ್ರಧಾನ ಅಂತ ಹೇಳ್ತೀವಲ್ಲ, ಹಾಗೆ ಇದನ್ನು ನೀವು ಗಮನಿಸಬೇಕು. ಅನಂತರದಲ್ಲಿ ಉದಾಹರಣೆಗೆ ಮಧ್ಯ ನೋಡಿ, ಎರಡೂ ಸರಿ ಇರ್ತವೆ, ಎಲ್ಲಿ ಬಳಸ್ತೀವಿ ಅನ್ನೋದ್ರ ಮೇಲೆ ಮುಖ್ಯ ಆಗುತ್ತೆ. ಮೊದಲನೇದು ಜಾಗವನ್ನು ಗುರುತಿಸುವಂಥದ್ದು, ಎರಡನೇದು ಒಂದು ಪಾನೀಯ. ಈಗ ಉದಾಹರಣೆಗೆ ಇವತ್ತಿನ ದಿನಪತ್ರಿಕೆಯಲ್ಲಿ ಬಂದಿದೆ ಮದ್ಯದ ದರ ಏರಿಕೆಗೆ ಹೊಸ ಪ್ರಸ್ತಾವನೆ ಅಂತ, ಇದು ಸರಿಯಾಗಿ. ಕ್ರೀಡಾಂಗಣ ಮಧ್ಯಭಾಗ ಅಂದಾಗ ಮೊದಲನೇ ಸರಿ, ಇದು ಗಮನದಲ್ಲಿರಲಿ. ಅಂದರೆ ಎಲ್ಲಿ ಬಳಸ್ತೀವಿ ಅನ್ನೋದ್ರ ಮೇಲೆ ಅದರ ಅರ್ಥ ಬಳಕೆ ಆಗುತ್ತೆ. ಹಾಗಾಗಿ ಇಲ್ಲಿ ನೀವು ಎರಡು ಸರಿ ವಾಕ್ಯ ನೋಡಿಕೊಂಡು ಅರ್ಥ ಗುರುತಿಸ್ಬೇಕು. ಇವತ್ತಿನ ಪೇಪರ್ ನೋಡಬೇಕಾದ್ರೆ ನೀವು ಈ ಥರ ಡೈಲಿ ನೋಟ್ ಮಾಡ್ಕೊಳ್ಳಿ, ಪೇಪರ್ ನೋಡ್ಕೊಂಡು ಡೈಲಿ ನೋಟ್ ಮಾಡಿಕೊಂಡ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇವತ್ತಿನ ಪೇಪರ್ಲಿ ಕೆಲವೊಂದು ಯಾವ ರೀತಿ ಪದಗಳ ಸರಿರೂಪವನ್ನು ನೋಡ್ಕೋಬೇಕು ಅಂತ ಸ್ವಲ್ಪ ತಿಳಿಸ್ಕೊಡ್ತೀನಿ, ಆಮೇಲೆ ಆ ಪ್ರಶ್ನೆಗಳಿಗೆ ಹೋಗೋಣಂತೆ. ಬರ್ಕೊಳ್ಳಿ ನೋಡಿ, ಈ ಥರದ ಪದಗಳನ್ನ ನೀವು ಬರ್ಕೋಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಈ ಪದಗಳನ್ನ ನೋಡಿದಾಗ ನಮಗೆ ಸುಲಭ ಅಂತ ಅನ್ಸುತ್ತೆ, ಆದರೆ ಕೆಲವೊಂದ್ಸರಿ ಏನು ಮಾಡ್ತಾರೆ ಅಂದರೆ ಆಪ್ಷನ್ ಎ ಆಪ್ಷನ್ ಬಿ ಸ್ವಲ್ಪ ಚೇಂಜ್ ಮಾಡಿರ್ತಾರೆ ಅಷ್ಟೇ. ಈ ರೀತಿ ಬದಲಾವಣೆ ಮಾಡಿರ್ತಾರೆ ನೋಡಿ. ಈ ರೀತಿ ಬದಲಾವಣೆ ಮಾಡಿದ ಮೇಲೆ ನಿಮಗೆ ಅವು ಕಷ್ಟ ಆಗ್ತಾ ಹೋಗ್ತವೆ. ಬರೀ ಅದೊಂದೇ ಪದವನ್ನು ಕೊಟ್ಟಾಗ ಅಥವಾ ನಾವು ನೋಡಿದಾಗ ನಮಗೆ ಅದೇನು ತುಂಬ ಕಷ್ಟ ಅಂತ ಅನ್ಸಲ್ಲ. ಈ ರೀತಿ ಆಪ್ಷನ್ಗಳನ್ನ ಮಾಡ್ತಾರೆ, ಆಗ ನಿಮಗೆ ಸ್ವಲ್ಪ ಕಠಿಣ ಆಗುತ್ತೆ. ಆಪ್ಷನ್ ಒನ್ ಸರಿ, ಸಮ್ಮೇಳನ ಪ್ಲಸ್ ಅಧ್ಯಕ್ಷರು, ಸಮ್ಮೇಳನ ಅಧ್ಯಕ್ಷರು, ಸವರ್ಣ ದೀರ್ಘ ಸಂಧಿ ಆಗುತ್ತೆ.
ಇನ್ನೊಂದು ಪದ ಇತ್ತು. ನೀವು ದಿನಪತ್ರಿಕೆಗಳನ್ನ ಗಮನಿಸಿದಾಗ ಯಾವ ರೀತಿ ಪದಗಳನ್ನ ಸರಿ ರೂಪವನ್ನು ಗಮನಿಸಬೇಕು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ತಿಳಿಸ್ಕೊಟ್ಟು ಆಮೇಲೆ ಆ ಪ್ರಶ್ನೆ ಪತ್ರಿಕೆಗೆ ಹೋಗ್ತೀನಿ. ಅನುಷ್ಠಾನ, ಈ ಥರದ ಪದಗಳನ್ನ ಪಟ್ಟಿ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಗೊತ್ತಿರುತ್ತೆ, ಅಲ್ಲಿ ಅಲ್ಪಪ್ರಾಣ ಮಹಾಪ್ರಾಣ ಚೇಂಜ್ ಮಾಡಿದಾಗ ಗೊಂದಲ ಆಗುತ್ತೆ. ಅನಂತರದಲ್ಲಿ ಧೋರಣೆ, ಸಾಮಾನ್ಯವಾಗಿ ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳನ್ನೇ ಬದಲಾವಣೆ ಮಾಡಿಕೊಡೋದು. ಮತ್ತು ಇನ್ನೊಂದು ಪದ ಜಯಂತ್ಯುತ್ಸವ. ಸಾಮಾನ್ಯವಾಗಿ ನಾವೆಲ್ಲ ಜಯಂತೋತ್ಸವ ಅಂತ ಬರಿತೀವಿ. ಆಪ್ಷನ್ ಎ, ಆಪ್ಷನ್ ಬಿ ಈ ರೀತಿ ಬರಿತೀವಿ. ಇದು ತಪ್ಪಿದೆ, ಜಯಂತ್ಯುತ್ಸವ ಕರೆಕ್ಟ್ ಇದೆ, ಆಪ್ಷನ್ ಎ. ಈ ಥರದವನ್ನ ನೀವು ಪಟ್ಟಿ ಮಾಡ್ಕೋಬೇಕು. ಇವೇನಿಲ್ಲ, ಯಾವುದೋ ಪುಸ್ತಕ ಏನು ಬೇಡ, ದಿನಪತ್ರಿಕೆಗಳಲ್ಲೇ ಗಮನಿಸ್ತೆ. ನಾನೊಂದು ಹತ್ತು ನಿಮಿಷ ನೋಡಿದೆ, ಹಾಗಾಗಿ ಅಂಥ ಪದಗಳು ಸಿಗ್ತವೆ. ಡೈಲಿ ಒಂದು ಹತ್ತು ಹತ್ತನ್ನ ನೀವು ಬರ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಇನ್ನೊಂದೆರಡು ಪದಗಳನ್ನ ತೋರಿಸ್ತೀನಿ. ಸಾಮಾನ್ಯ ನಾವು ಉಚ್ಚಾರಣೆ ಮಾಡಬೇಕಾದ್ರೆ ದಾಕ್ಷಾಯಿಣಿ ಅಂತ ಹೆಸರಿದ್ರೆ ಅದನ್ನು ಉಚ್ಚಾರಣೆ ಮಾಡಬೇಕಾದ್ರೆ ದ್ರಾಕ್ಷಾಯಿಣಿ ಅಂತ ಉಚ್ಚಾರಣೆ ಮಾಡ್ತೀವಿ. ಈ ಥರ ಪದಗಳ ಸರಿ ರೂಪಕ್ಕೆ ಕೊಟ್ಟಾಗ ಗೊಂದಲ ಆಗುತ್ತೆ. ಆಪ್ಷನ್ ಎ ಸರಿ, ಆಪ್ಷನ್ ಬಿ ತಪ್ಪು. ಈ ಥರದ ಪದಗಳು ಇದ್ದಾವೆ. ಅದೇ ರೀತಿ ಕಾರ್ಯಾಗಾರ, ಇದು ಸರಿ ಇದೆ. ಇಷ್ಟೇ ಬದಲಾವಣೆ ಮಾಡೋದವರು, ತುಂಬ ಬದಲಾವಣೆ ಮಾಡಲ್ಲ. ಇದು ಸರಿ. ಪದಗಳ ಪಟ್ಟಿ ಮಾಡಿಕೊಂಡೆ. ಧಾರಾಕಾರ, ನೋಡಿ ಈ ಥರ ಪದ ಇದೆಯಲ್ಲ, ಈ ಥರದವನ್ನ ನೀವು ಪಟ್ಟಿ ಮಾಡ್ಕೊಳ್ಳಿ ಡೈಲಿ ಹತ್ತತ್ತು. ಉದಾಹರಣೆಗೆ ನೀವೇ ಬೇಕಾದ್ರೆ ಆಪ್ಷನ್ಗಳನ್ನು ನೀವೇ ರೆಡಿ ಮಾಡ್ಕೋಬೋದು, ಅದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ.
ಈ ಥರ ಆಪ್ಷನ್ಗಳು ನೀವು ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಎಷ್ಟು ಬೇಕಾದರೂ ಆಪ್ಷನ್ಗಳನ್ನ ಮಾಡ್ಬೋದು. ಈ ಥರ ಇನ್ನೂ ಚೇಂಜ್ ಮಾಡ್ತಾ ಹೋಗ್ಬೋದು. ಈ ಥರ ಆಪ್ಷನ್ಗಳು ಕೊಟ್ಟಾಗ ಗೊಂದಲ ಆಗುತ್ತೆ. ಅದಕ್ಕೆ ನೀವು ಒಂದು ಕಡೆ ಬರ್ಕೊಂಡು ಮೊದಲನೇದು ಮಹಾಪ್ರಾಣ, ದೀರ್ಘ ಸ್ವರ, ದೀರ್ಘ ಸ್ವರ. ನಾ ನೋಡಿ ಇಲ್ಲಿ ಗೊತ್ತಾಗುತ್ತೆ, ಖಾರ ಅಲ್ಲಿ ಗೊತ್ತಾಗುತ್ತೆ. ಆದರೆ ಎರಡನೇ ರಾ ಇದು ಮೊದಲನೇದು ಗೊತ್ತಾಗುತ್ತೆ ದೀರ್ಘ ಸ್ವರ. ಈ ಪ್ಲೇಸಲ್ಲಿ ಇದೆಯಲ್ಲ ರಾ, ಅದು ಅಲ್ಪ ಸಾರಿ ದೀರ್ಘ ಸ್ವರನ ಹ್ರಸ್ವ ಸ್ವರನ ಅಂತ ಸ್ವಲ್ಪ ಗೊಂದಲ ಆಗುತ್ತೆ. ಹಾಗಾಗಿ ಆ ಥರದವನ್ನೆಲ್ಲ ನೀವು ಗಮನಿಸ್ಕೊಳ್ಳಿ. ಮತ್ತು ಇನ್ನು ಕೆಲವೊಂದು ಈ ಥರದವು ಕೊಡಲ್ಲ ಎಕ್ಸಾಮಿಗೆ. ವಿಶ್ವವಿದ್ಯಾಲಯ, ವಿಶ್ವವಿದ್ಯಾನಿಲಯ ಎರಡೂ ಸರಿ. ಕೆಲವೊಂದು ವಿವಿಗಳು ವಿಶ್ವವಿದ್ಯಾಲಯ ಅಂತ ಮಾಡಿಕೊಂಡ್ರೆ ಕೆಲವೊಂದು ವಿಶ್ವವಿದ್ಯಾನಿಲಯ ಅಂತ ಮಾಡ್ಕೊಂಡಿದ್ದಾರೆ. ಎರಡರದ್ದು ಅಲ್ಪ ಸ್ವಲ್ಪ ಅರ್ಥ ವ್ಯತ್ಯಾಸ ಆಗುತ್ತೆ ಅಷ್ಟೇ ಗ್ರಹಿಕೆಯಿಂದ. ಇನ್ನೊಂದು ಪದ ನಿರಪರಾಧಿ, ಅಪರಾಧಿ, ಅದಕ್ಕೆ ನಿರ್ ವಿರುದ್ಧಾರ್ಥವನ್ನು ಸೂಚಿಸುವಂಥ ಪ್ರತ್ಯಯ ನಿರಪರಾಧಿ. ಇಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಆಪ್ಷನ್ಗಳನ್ನ ರಕಾರ ದೀರ್ಘ ಮಾಡ್ತಾರೆ, ಇಲ್ಲಿ ಅಲ್ಪ ಪ್ರಾಣ ಕೊಡ್ತಾರೆ, ಈ ರೀತಿ ಮಾಡ್ತಾರೆ. ಈ ಥರ ನೋಡಿಕೊಂಡ್ರೆ ಸಾಕು ನಿಮಗೆ. ಡೈಲಿ ಹತ್ತರಿಂದ ಹದಿನೈದು ಪದಗಳು ಅಂದರೆ ಬೇಕಾದಷ್ಟು ಆಗುತ್ತೆ. ಓಕೆ, ಈ ಥರ ಮಾಡ್ಕೊಳ್ತೀರಾ? ಈ ಥರ ಮಾಡಿಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ನೋಡಿ ಇಲ್ಲಿ ಸಂಗೀತವನ್ನು ಸುಶ್ರಾವ್ಯವಾಗಿ ಆಡಿದರು, ಇಲ್ಲಿ ಇದು ತಪ್ಪು. ಆದರೆ ಮಕ್ಕಳು ಆಟವನ್ನು ಆಡಿದರು ಅಂದಾಗ ಅಲ್ಲಿ ಬೇಕಾದ್ರೆ ಅದು ಇಲ್ಲಿ ಸರಿ. ಅದಕ್ಕೆ ನೀವು ಎಲ್ಲಿ ವಾಕ್ಯ ಕೊಟ್ಟಿದ್ದಾರೆ ಅನ್ನೋದನ್ನು ಗಮನಿಸ್ಕೊಂಡು ಆನ್ಸರ್ ಮಾಡ್ತಾ ಹೋಗ್ಬೇಕು.
ಓಕೆ, ಎಪ್ಪತ್ತನೇ ಪ್ರಶ್ನೆ, ರಾಜ್ಯೋತ್ಸವದ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿತು. ಒಂದು ಆಪ್ಷನ್ನ ಕೊಟ್ಟು ಅದಕ್ಕೆ ನಾಲ್ಕು ಬದಲಾವಣೆಗಳನ್ನು ಮಾಡಿದ್ದಾರೆ. ಅಲ್ಪ ಸ್ವಲ್ಪ ಬದಲಾವಣೆಗಳು ನೋಡಿ, ಉತ್ತರ ಯಾವುದು ಅಂತ ಗುರುತಿಸಬೇಕು. ಈ ರೀತಿ ಪ್ರಶ್ನೆಗಳಷ್ಟೆ. ಒಂದೊಂದಾಗಿ ನೋಡ್ತಾ ಹೋಗ್ಬೇಕು. ಮೊದಲನೇದು ಇದು ಸರಿ ಇದೆ ಅಂತ ನೋಡಬೇಕು. ಸರಿ ಇದೆ ಅಂತ ಅನ್ಸಿದ್ರು ನೀವು ಎಲ್ಲ ಆಪ್ಷನ್ಗಳನ್ನ ನೋಡಿಕೊಂಡು ಕೊನೆಯಲ್ಲಿ ಆನ್ಸರ್ ಮಾಡಬೇಕು. ಸಾಮಾನ್ಯವಾಗಿ ಬರವಣಿಗೆಯಲ್ಲಿ ಇರ್ತಾವಲ್ಲ ಅವು ಉಚ್ಚಾರಣೆಯಲ್ಲಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಆಗ್ತವೆ. ಈಗ ನಾವು ವಿಜೃಂಭಣೆ ಅಂತ ಉಕಾರವನ್ನು ಉಚ್ಚಾರಣೆ ಮಾಡ್ತೀವಿ, ಆದರೆ ಬರಿಬೇಕಾದ್ರೆ ಅದು ಉಕಾರ ಇರಲ್ಲ, ವಿಜೃಂಭಣೆ ಅಂತೀವಿ, ವಿಜೃಂಭಣೆ ಅಂತ ಬರವಣಿಗೆ ರೂಪದಲ್ಲಿ ಇರುತ್ತೆ. ಇಲ್ಲಿ ಮಹಾಪ್ರಾಣ ನೋಡಿ ತಪ್ಪಾಗಿದೆ, ಇಲ್ಲಿ ತಪ್ಪಾಗಿದೆ, ಇಲ್ಲಿ ತಪ್ಪಾಗಿದೆ. ಆಪ್ಷನ್ ಫೋರ್ ಸುಧಾರಣೆ ಬೇಕಿಲ್ಲ. ಎಪ್ಪತ್ತ ಒಂದು, ಒಟ್ಟಿನಲ್ಲಿ ಗ್ರಂಥ ಗ್ರಂಥ ಪರೀಕ್ಷ ಪರಿಷ್ಕರಣೆ ಮಾಡಲು ನಿರ್ಧರಿಸಿದರು ಅಂತ ಇದೆ. ಈ ಪದ ಇದೆಯಲ್ಲ, ಈ ಪದ ನೋಡಿಕೊಂಡು ಪರಿಷ್ಕರಣೆ ಇದು ಉತ್ತರ ಗೊತ್ತಾಗ್ಬಿಡುತ್ತೆ. ಪರಿಶರ್ಕರಣೆ ಇದು ತಪ್ಪು ಅಂತ ಗೊತ್ತಾಗುತ್ತೆ. ಪರಿಷ್ಕರಣೆ ಸ್ವಲ್ಪ ಅಲ್ಲಿಗಿಲ್ಲಿಗೂ ವ್ಯತ್ಯಾಸ ಇರುವಂಥದ್ದು ಇದೆರಡೇ ನೋಡಿ. ಅದೇ ಸರಿ ಇದೆ, ಹಾಗಾಗಿ ಉತ್ತರ ಆಪ್ಷನ್ ಫೋರ್. ಎಪ್ಪತ್ತೆರಡು, ಈ ದಿನ ಕೇಸನ್ನು ಇತ್ಯರ್ಥ ಪಡಿಸುತ್ತೇವೆ. ವ್ಯತ್ಯಾಸವನ್ನು ಗಮನಿಸ್ಕೋಬೇಕು ಅಲ್ಲಿರೋದಕ್ಕೂ ಇಲ್ಲಿ ಕೊಟ್ಟಿರೋ ಆಪ್ಷನ್ಗಳಿಗೂ. ಆಪ್ಷನ್ ಟೂ ಅಲ್ಲ ಅಂತ ಗೊತ್ತಾಗುತ್ತೆ, ಹಿತಾರ್ಥ. ಆಪ್ಷನ್ ತ್ರೀ ಅಲ್ಲ ಅಂತ ಗೊತ್ತಾಗುತ್ತೆ. ಒನ್ ಮತ್ತು ಫೋರ್ ಅಂದರೆ ಇಲ್ಲಿರೋದು ಅಥವಾ ಇದು, ಇವೆರಡರಲ್ಲಿ ನೀವು ನೋಡಿದ್ರೆ ಈಸಿಯಾಗಿ ಈ ಪದ ದಿನನಿತ್ಯ ಬಳಸುವಂಥದ್ದು ಇತ್ಯರ್ಥ. ಓಕೆ, ಇಷ್ಟು ಪದಗಳ ಸರಿಪ ಮೂರು ಕೊಟ್ಟಿದ್ದಾರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ. ನಿಮಗೆ ತುಂಬ ಸುಲಭವಾಗಿರ್ತಕ್ಕಂಥವನ್ನೇ ಕೊಟ್ಟಿದ್ದಾರೆ. ಹಾಗಾಗಿ ಕೆಲವೊಂದು ಸರಿ ಕಠಿಣವಾದಂಥ ಪ್ರಶ್ನೆಗಳನ್ನ ಕೊಡ್ತಾರೆ. ಅವುಗಳಲ್ಲಿ ಏನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು.
ನೆಕ್ಸ್ಟು ಎಪ್ಪತ್ತ್ಮೂರನೇ ಪ್ರಶ್ನೆಯಿಂದ ಎಪ್ಪತ್ತೇಳನೇ ಪ್ರಶ್ನೆ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ಕುವೆಂಪು ಚೋಮನದುಡಿ ಎಂಬ ಕಾದಂಬರಿಯನ್ನು ರಚಿಸಿದ್ದಾರೆ ಅಂತ. ಬೆಟ್ಟದ ಜೀವ, ಕಾನೂರು ಹೆಗ್ಗಡತಿ ಅಥವಾ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಚಿಕ್ಕವೀರ ರಾಜೇಂದ್ರ ಅಂತ ಇದೆ, ಅದು ಚಿಕ್ಕವೀರ ರಾಜೇಂದ್ರ ದುರ್ಗಸ್ತಮಾನ, ಚೋಮನದುಡಿ ಶಿವರಾಮ ಕಾರಂತರ ಕಾದಂಬರಿ. ಸರಿಯಾದಂಥ ಉತ್ತರ ಕಾನೂರು ಹೆಗ್ಗಡತಿ ಅಥವಾ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಆಪ್ಷನ್ ಟು ಉತ್ತರ. ಅವರೇ ಇದು ಸೂಚನೆಗೆ ಕೊಟ್ಟಿರುವಂಥ ಪ್ರಶ್ನೆ. ಬೆಟ್ಟದ ಜೀವ ಶಿವರಾಮ ಕಾರಂತರದು, ಚಿಕ್ಕವೀರ ರಾಜೇಂದ್ರ ಶ್ರೀನಿವಾಸ ಅಥವಾ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರದು, ದುರ್ಗಸ್ತಮಾನ ತರಾಸು ಅವ್ರದ್ದು. ದುರ್ಗಸ್ತಮಾನ ತರಾಸು. ಸಾಹಿತ್ಯ ಚರಿತ್ರೆ ಪ್ರಶ್ನೆಗಳನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಚರ್ಚೆ ಮಾಡೋಣ. ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ನಿಮಗೆ ಕ್ಲಾಸ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕ್ಲಾಸ್ಗಳನ್ನ ಶೇರ್ ಮಾಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳಿ. ಏನಾದರೂ ಸಲಹೆ ಸೂಚನೆ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮಗೆ ಹೇಳುವಂಥದ್ದು ಇವನ್ನೆಲ್ಲ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಕೊನೆಯ ಸಮಯದಲ್ಲಿ ಮತ್ತೆ ಮತ್ತೆ ವಿಡಿಯೋ ನೋಡೋಕ್ಕಾಗಲ್ಲ, ಮತ್ತು ವಿಡಿಯೋ ನೋಡೋಕ್ಕೋದ್ರೆ ಸಮಯನೂ ಬೇಕಾಗತ್ತೆ. ಪರೀಕ್ಷಾ ಸಮಯದಲ್ಲಿ ನೀವು ಒಂದ್ಸರಿ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಸದ್ಯದಲ್ಲೇ ಸಮರ್ಥ ಅಕಾಡೆಮಿನಲ್ಲಿ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತೆ ಸಾಮಾನ್ಯ ಕನ್ನಡಕ್ಕೆ. ಆ ಬ್ಯಾಚ್ ಕೋರ್ಸ್ಗೆ ನೀವು ಜಾಯಿನ್ ಆಗ್ಬೋದು. ಅದರಲ್ಲಿ ಸಂಪೂರ್ಣ ಕನ್ನಡ ಕ್ಲಾಸಸ್ ಇರುತ್ತೆ. Thank you. Live ಬಂದಂಥ ಎಲ್ರಿಗೂ ಧನ್ಯವಾದಗಳು. Thank you.